ಮೊದಲನೆಯಾಗಿ ಎಲ್ರಿಗೂ ನಮಸ್ಕಾರ ಹೇಗಿದ್ದೀರಾ ಅಯ್ಯೋ ಏನ್ ಸೌಂಡ್ ಇಲ್ಲ ಹೇಗಿದ್ದೀರಾ ಅವರು ನಿಮ್ಮ ಬ್ಯೂಟಿನ ನೋಡಿ ಮರ್ತೋಗ್ಬಿಟ್ಟವ್ರೆ ಹೋಗ್ಬಿಟಾರೆ ಅಂತ ಹೇಳ್ರಪ್ಪ ಹಾ ಆ ಸ್ವಲ್ಪ ಸೌಂಡ್ ಬರ್ಬೇಕು ಕನ್ನಡಿಗೆ ಅಂದ್ರೆ ಚೆನ್ನಾಗಿ ಸೌಂಡ್ ಮಾಡ್ಬೇಕು ಬೇರೆ ಭಾಷೆಯವರಿದ್ರೆ ಓಕೆ ನಾನೇನು ಹೇಳಕಾಗಲ್ಲ ಮಾಲ್ ಅಲ್ಲಿ ನಾವು ಬರೋರೆಲ್ಲ ಹೈ ಫೈ ನಾವು ಮಾಲ್ ಅಲ್ಲಿ ಬಂದ್ರೆ ಸೌಂಡ್ ಎಲ್ಲ ಮಾತಾಡಾ ವಿ जस्ट ವಾಟ್ ಟ್ರ್ಯಾಕ್ ಸೌಂಡ್ ಮಾಡಿ ಇನ್ನೊಂದು ಸಾರಿ ನೋಡಿ ಅದು ಸೊ ಮೊದಲನೇದಾಗಿ ಆ ವೇದಿಕೆಯ ಮುಂಭಾಗದಲ್ಲಿ ಕೂತಿರುವಂತಹ ರಮೇಶ್ ಅವ್ರಿಗೂ ರಾಧಿಕಾ ಅವ್ರಿಗೂ ರವಿ ಜೈ ನನ್ನ ಚಿತ್ರದ ನಿರ್ದೇಶಕ ಹಾಗೂ ಸುಮಾರು ಜನ ಗೆಸ್ಟ್ಗಳಿದ್ದಾರೆ ಹಾಗೆ ನಮ್ಮ ಎಲ್ಲ ಪತ್ರಕರ್ತ ಹಾಗೂ ಮೀಡಿಯಾ ನನ್ನ ಎಲ್ಲ ಸಹೋದರರು ನನ್ನ ಸ್ನೇಹಿತರು ಎಲ್ರಿಗೂ ನಿಮ್ಮ ಅನುಪ್ರಭಾಕರ್ ಮುಖರ್ಜಿ ಮಾಡುವ ನಮಸ್ಕಾರಗಳು ಬಹಳ ಸಂತೋಷ ಆಗ್ತಿದೆ ಈಗ ಒಂದು ಹತ್ತು ಹದಿನೈದು ದಿನದಿಂದ ಎಲ್ರೂನು ಬಹಳ ಭೇಟಿ ಮಾಡ್ತಾ ಇದ್ದೆ ಆದ್ರೆ ಇವತ್ತು ಇನ್ನೊಂದು ವೇದಿಕೆ ಮೇಲೆ ನಿಮ್ಗೆಲ್ಲರೂ ಭೇಟಿ ಮಾಡ್ತಿರೋದು ಖುಷಿ ಕೊಟ್ಟಿರುವಂತಹ ವಿಷಯ ಏನಕ್ಕೆ ಅಂತ ಹೇಳ್ತೀನಿ ಈಗಾಗ್ಲೇ ಸೂಬುಗಾಗ್ಲಿ ಎಲ್ಲರೂ ನಿಮ್ಗೆಲ್ರಿಗೂ ಗೊತ್ತು ಭೇಟಿ ಮಾಡಿದ್ವಿ ಆ ಸೆಪ್ಟೆಂಬರ್ ಹದಿನಾರಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಹೃದಯ ಬಿಡುಗಡೆ ಆಗಿದ್ದು ಸೊ ಕರೆಕ್ಟ್ ಆಗಿ ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಆಯ್ತು ನನಗೆ ಇಂಡಸ್ಟ್ರಿನಲ್ಲಿ ಕಂಗ್ರಾಟ್ಸ್ ಅನು ಕಂಗ್ರಾಟ್ಸ್ ಥ್ಯಾಂಕ್ ಯು ಸೋ ಮಚ್ ಒಂದು 25 ಸೆಕೆಂಡ್ ಆದ್ರೂ ಚಪ್ಪಾಳೆ ಹೊಡೆಯರಪ್ಪ 25 ವರ್ಷ ಅಂದ್ರೆ ಏನು ತಮಾಷೆನಾ ಅದು ಯಶಸ್ವಿಯಾಗಿ ಅಲ್ಲಿ ಮೇಲ್ಗಳೆಲ್ಲ ಚಪ್ಪಾಳೆ ಫಾರ್ ಅನು ಪ್ರಭಾಕರ್ ಮುಖರ್ಜಿ ಫಾರ್ ಆ ವೆರಿ ಓನ್ ಟ್ಯಾಲೆಂಟ್ ಕಂಗ್ರಾಟ್ಸ್ ಅನು ವನ್ಸ್ ಅಗೇನ್ ಥ್ಯಾಂಕ್ ಯು ಥ್ಯಾಂಕ್ ಯು ಅದನ್ನ ಬಹಳ ಪ್ರೀತಿಯಿಂದ ಸಂಭ್ರಮಿಸಿರೋದು ಎಲ್ಲ ನೀವು ಮೀಡಿಯಾದವರು ಎಲ್ಲ ಪೇಪರ್ನವರು ಪ್ರೆಸ್ನವರು ನಿಮ್ಮ ಪ್ರೀತಿಗೆ ನಾನು ಸದಾ ಚಿರಋಣಿ ಪ್ರತಿಯೊಂದು ಆರ್ಟಿಕಲ್ಲು ನೀವು ಇತ್ತೀಚೆಗೆ ಈ ಎರಡು ಮೂರು ದಿನದಲ್ಲಿ ಬರ್ದಿರೋದು ಹೆಂಗೋ ನನ್ನನ್ನ ಮುಟ್ಟಿದೆ ನೀವು ಮಾಡಿರುವಂಥ ವಿಡಿಯೋಸ್ ನನ್ನನ್ನ ಮುಟ್ಟಿದೆ ಥ್ಯಾಂಕ್ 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 ಯು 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 ಸೋ ಮಚ್ ಫ್ರಮ್ ಬಾಟಮ್ ಆಫ್ ಮೈ ಹಾರ್ಟ್ ಸೊ ಈ ಇಪ್ಪತ್ತೈದು ವರ್ಷಗಳ ಸಂಭ್ರಮದಲ್ಲಿ ನೀವೆಲ್ಲರೂ ಇಷ್ಟಪಟ್ಟು ಇವತ್ತಿಗೂ ಕೇಳುವಂತ ಪ್ರಶ್ನೆ ಮೇಡಮ್ ರಮೇಶ್ ಸರ್ ಜೊತೆ ಯಾವಾಗ ಮಾಡ್ತೀರಾ ಸಿನಿಮಾ ಮತ್ತೆ ಅಂತ ಅತಿ ಹೆಚ್ಚು ಯಶಸ್ವಿ ಚಿತ್ರಗಳು ರಮೇಶ್ ಅವರು ವೈಸ್ ಬಗ್ಗೆ ಡಿಸ್ಕಸ್ ಮಾಡಬಾರ್ದು ಅಂತ ಹೇಳ್ಬಿಡ್ತಾರೆ ಮಾಡಲ್ಲ ಹೀಸ್ ಟ್ವೆಂಟಿ ಫೈವ್ ಐ ಆಮ್ ಗೋಯಿನ್ ಟು ಬಿ ಫಾರ್ಟಿ ಫೋರ್ ಇನ್ ನವೆಂಬರ್ ಬಟ್ ದಟ್ಸ್ ಓಕೆ ಹೀಸ್ ಓನ್ಲಿ ಟ್ವೆಂಟಿ ಫೈವ್ ಸೊ ಟ್ವೆಂಟಿ ಫೈವ್ ಇಯರ್ಸ್ ಬ್ಯಾಕ್ ಹೃದಯ ಹೃದಯದಲ್ಲಿ ನನ್ನ ಹಸ್ಬೆಂಡ್ ರೋಲ್ ಮಾಡಿದ್ರು ಇದರಲ್ಲೂ ಮತ್ತೆ ಇಬ್ರು ಗಂಡ ಹೆಂಡ್ತಿಯಾಗಿ ಮಾಡ್ತಾ ಇದ್ದೀವಿ ಸೊ ಐ ಫೀಲ್ ಈ ಇಪ್ಪತ್ತೈದು ವರ್ಷಗಳನ್ನ ಸೆಲೆಬ್ರೇಟ್ ಮಾಡೋಕೆ ಒಂದು ಸ್ಪೆಷಲ್ ಮೂಮೆಂಟ್ ಇದಾಗತ್ತೆ ನೀವೆಲ್ಲರೂ ಬಹಳ ಪ್ರೀತಿ ತೋರಿಸಿರುವಂತಹ ನಮ್ಮ ಜೋಡಿನ ಮತ್ತೆ ನೀವು ಬೆಳ್ಳಿತೆರೆ ಮೇಲೆ ಒಂದು ಅವಕಾಶ ಸಿಗುತ್ತೆ ಅನ್ನೋದು ನನಗೆ ಬಹಳ ಬಹಳ ಸ್ಪೆಷಲ್ ಅಂಡ್ ರಾಧಿಕಾ ಅವ್ರ ಬಗ್ಗೆ ಏನು ಹೇಳೋದು ತವರಿಗೆ ಮಾತಂಗಿ ಸೂಪರ್ ಡೂಪರ್ ಹಿಟ್ ಸಿನಿಮಾ ತುಂಬ ಎಂಜಾಯ್ ಮಾಡಿ ಇಷ್ಟಪಟ್ಟು ಮಾಡಿದಂಥ ಸಿನಿಮಾ ನಾವು ಅದು ಆ್ಯಂಡ್ ಇವತ್ತಿಗೂ ಜನ ಅದ್ರ ಬಗ್ಗೆ ಮಾತಾಡ್ತಾರೆ ಅಂದರೆ ಬಹಳ ಖುಷಿ ಆಗುತ್ತೆ ಸೊ ರವಿ ಮತ್ತು ಜೈ ಇಬ್ರು ಫೋನ್ ಮಾಡಿ ಮೇಡಮ್ ಈ ಥರ ರಾಧಿಕಾ ಅವ್ರ ಈ ಥರ ಸಿನಿಮಾ ಪ್ಲಾನ್ ಮಾಡ್ತಿದ್ದಾರೆ ಅಂತಾನು ವಿ ಮೆಟ್ ನಾ ಸ್ಟೋರಿ ಕೇಳ್ದೆ ಕತೆ ಪಾತ್ರ ತುಂಬ ಇಷ್ಟ ಆಯಿತು ಐ ಸರ್ ಓಕೆ ಫ್ಯಾಂಟಾಸ್ಟಿಕ್ ವಿಲ್ ಡೂ ಇಟ್ ಇಲ್ಲೊಂದು ವಿಷಯ ನಾ ಹೇಳಲೇಬೇಕು ಸಾಮಾನ್ಯವಾಗಿ ಫಸ್ಟ್ ಆಫ್ ಆಲ್ ಒಂದು ಮೇಲ್ ಡಾಮಿನೇಟೆಡ್ ಸೊಸೈಟಿ ಒಂದು ಮೇಲ್ ಡಾಮಿನೇಟೆಡ್ ಇಂಡಸ್ಟ್ರಿ ಬರೀ ಇಂಡಸ್ಟ್ರಿ ಅಂತಲ್ಲ ಇಡೀ ವರ್ಲ್ಡ್ನೇ ಪೇಟ್ರಿಯಾರ್ಕಲ್ ಅಂಥದ್ರಲ್ಲಿ ಒಬ್ಬ ಕಲಾವಿದೆಯಾಗಿ ರವಿ ಆಗಲಿ ರಾಧಿಕಾ ಆಗಲಿ ನನ್ನನ್ನು ಮೀಟ್ ಮಾಡಿ ನನ್ನ ಹತ್ರ ಮಾತಾಡಿದಾಗ ಬಹಳ ಕಡಿಮೆ ಜನ ಅಷ್ಟು ಆ ಆ ಒಂದು ಕ್ಯಾಟಗರಿಗೆ ಸೇರೋದು ನನ್ನ ರೆಮ್ಯುನರೇಷನ್ ಬಗ್ಗೆ ಏನು ಮಾತಾಡದೆ ಬಹಳ ಪ್ರೀತಿಯಿಂದ ಅವ್ರು ಒಪ್ಕೊಂಡು ಇಡೀ ಸಿನಿಮಾ ಬಹಳ ಪ್ರೀತಿಯಿಂದ ನನ್ನನ್ನು ನೋಡಿಕೊಂಡು ಈ ಸಿನಿಮಾ ಮಾಡಿದ್ರು ಅದು ನನಗೆ ಬಹಳ ಖುಷಿ ಕೊಟ್ಟಂತ ವಿಷಯ ಆ ಕ್ರೆಡಿಟ್ ರಾಧಿಕಾಗೆ ಹೋಗಬೇಕು ಅಂತ ಅನ್ಕೋತೀನಿ ಒಬ್ಬ ಅದ್ಭುತ ಕಲಾವಿದೆ ಅದ್ಭುತ ನಟಿ ಅದೆಲ್ಲ ನಾವು ಹೇಳೋ ಅವಶ್ಯಕತೆನೇ ಇಲ್ಲ ವಿಜುವಲ್ಸ್ ನೋಡ್ತಾ ಇದೀವಿ ಇಷ್ಟು ವರ್ಷಗಳು ನೋಡ್ಕೊಂಡು ಬಂದಿದ್ದೀವಿ ಅವರ ಅಭಿನಯನ ಆದ್ರೆ ಒಬ್ಬ ನಿರ್ಮಾಪಕಿಯಾಗಿ ನಾನು ಒಬ್ಬ ಹುಡುಗಿಯಾಗಿ ಒನ್ ಒನ್ ಲೇಡಿ ಹೂಸ್ ಔಟ್ ಟು ಅಚೀವ್ ಸಮಥಿಂಗ್ ಅನ್ನೋ ಒಂದು ದೃಷ್ಟಿನಲ್ಲಿ ನೋಡಿ ನಾನು ತುಂಬಾ ಅಪ್ರಿಷಿಯೇಟ್ ಮಾಡಿದಂತ ಹುಡುಗಿ ರಾಧಿಕಾ ಸೊ ಥ್ಯಾಂಕ್ ಯು ಪ್ರೀತಿಯಿಂದ ನೋಡ್ಕೊಂಡಕ್ಕೆ ರವಿಗೂ ರಾಧಿಕಾಗೂ ಥ್ಯಾಂಕ್ ಯು ಆ್ಯಂಡ್ ಜೈ ನಾನು ಬೇಡ ಬೇಡ ಅಂದರೂ ನನಗೆ ಮೇಡಮ್ ಇದು ಮಾಡೋಣ ಅದು ಮಾಡೋಣ ಇದರಲ್ಲಿ ಡಬ್ಬಿಂಗ್ ಮಾಡೋಣ ಅದ್ರಲ್ಲಿ ಅದೆಲ್ಲ ವಿಷಯ ನಾನು ರಿವೀಲ್ ಮಾಡೋಂಗಿಲ್ಲ ಅನ್ಸುತ್ತೆ ಜೈ ರಿವೀಲ್ ಮಾಡ್ತಾರೆ ಬಹಳ ಟಾರ್ಚರ್ ಕೊಟ್ಟು ಹೌದಾ ತೆಲುಗು ತಮಿಳ್ನಲ್ಲೂ ಈ ಸಿನಿಮಾ ಮಾಡಿದೀವಿ ಸೊ ನಾನು ತಮಿಳ್ ಡಬ್ಬಿಂಗ್ ಅದೆಲ್ಲ ಕೇಕ್ ವಾಕ್ ನಮ್ಮ ರಮೇಶ್ ಅರವಿಂದ್ ಅವ್ರಿಗೆ ಆರಾಮಾಗಿ ಮಾಡಿಬಿಟ್ರು ನಾನು ಕನ್ನಡದಲ್ಲಿ ಮಾತ್ರ ಮಾಡಿದೆ ಡಬ್ಬಿಂಗು ಆಮೇಲೆ ಜೈ ಮೇಡಂ ತೆಲುಗು ಮಾಡೋಣ ಮೇಡಂ ತಮಿಳ್ ಮಾಡೋಣ ಮೇಡಮ್ ಜೈ ಬರಲ್ಲಪ್ಪ ನನಗೆ ಡಬ್ಬಿಂಗ್ ಅದರಲ್ಲೆಲ್ಲ ಬೇಡಾನೆ ಫೋರ್ಸ್ ಮಾಡಿ ಕಡೆಗೆ ತೆಲುಗು ಡಬ್ಬಿಂಗ್ ನನ್ನ ಕೈಲಿ ಮಾಡ್ಸಿದಾರೆ ಹೆಂಗಿತ್ತು ಅದು ಡಬ್ ಮಾಡೋದು ಕಷ್ಟಕರವಾಗಿತ್ತು ಮಾತಾಡಿ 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 ಅದೇ ನಮ್ಮ ಅತ್ತೆ ಮನೇಲಿ ಇದ್ರು ನಮ್ಮ ಅತ್ತೆ ಬಂದಿಲ್ಲ ಸೊ ಅವ್ರ ಹೆಲ್ಪ್ ತಗೋಬೋದಿತ್ತು ಬಟ್ ಗುರು ಅಂತ ನನ್ನ ರಘುವರ ಕ್ಲಾಸ್ಮೇಟ್ ಅಂಡ್ ಅವ್ರ ಮ್ಯಾನೇಜರ್ ಕೂಡ ಸೊ ಗುರುನು ತೆಲುಗು ಪಕ್ಕದಲ್ಲಿ ಕೂರಿಸ್ಕೊಂಡು ನಮ್ಮ ಇಂಜಿನಿಯರ್ ಕೂಡ ತೆಲುಗು ಸೊ ಅವರು ಎಲ್ಲ ಕೂತ್ಕೊಂಡು ಈ ಪದ ಹಿಂಗೆ ಆ ಪದ ಹಂಗೆ ತುಂಬಾ ಕಷ್ಟ ಬಟ್ ಟ್ರೈ ಮಾಡಿದೀನಿ ಓವರ್ ಆಲ್ ನಾನ್ ತುಂಬಾ ಎಂಜಾಯ್ ಮಾಡಿದಂತ ಒಂದು ಸಿನಿಮಾ ಅಂಡ್ ಆಮ್ ಲುಕಿಂಗ್ ಫಾರ್ವರ್ಡ್ ಟು ಇಟ್ ಕಥೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ನೀವ್ ಆಲ್ರೆಡಿ ನೋಡಿದ್ರಿ ರಾಧಿಕಾ ಅವ್ರದ್ದು ರಾಧಿಕಾ ಅವ್ರದ್ದು ನಂದು ಪಾತ್ರ ಏನು ಅಂತ ನಾನು ಹೇಳಲ್ಲ ರಿವೀಲ್ ಮಾಡೋ ಹಾಗೂ ಇಲ್ಲ ಸೊ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಸಿನಿಮಾ ನೋಡಿ ಇಲ್ಲ ಅಂದ್ರೆ ಅನುಶ್ರೇಂಕರ್ ಯೂಟ್ಯೂಬ್ ಚಾನೆಲ್ ನೋಡಿ ಸದ್ಯಕ್ಕೆ ರಮೇಶ್ ಅವರ ಹೆಂಡತಿ ಪಾತ್ರ ಅಂತ ಅಷ್ಟೇ ಓಕೆ ಅಷ್ಟೇ ಅಷ್ಟೇ ಡೀಟೇಲ್ಸ್ ಕೊಟ್ಟಿರೋದವ್ರು ಬಟ್ ಕರೆಕ್ಟ್ ಎಲ್ಲ ಇಲ್ಲಿ ಹೇಳ್ಬಿಟ್ರೆ ಅಲ್ವಾ ಇನ್ನಷ್ಟು ಇಂಟರ್ವ್ಯೂಗಳಲ್ಲಿ ಮಾತಾಡೋದಿರುತ್ತೆ ನೋಡೋದಿರುತ್ತೆ ಬಟ್ ಒಟ್ನಲ್ಲಿ ಕನ್ನಡ ತಮಿಳು ತೆಲುಗು ಎಲ್ಲಾ ಭಾಷೆಗಳಲ್ಲೂ ಭೈರಾದೇವಿ ಬಿಡುಗಡೆ ಆಗ್ತಾ ಇದೆ ಇದ್ರ ಬಗ್ಗೆ ಕೇಳಿ ನಮಗ್ ಬಹಳ ಬಹಳ ಸಂತೋಷ ಅಂಡ್ ಮತ್ತೆ ಮತ್ತೆ ನಿಮ್ಮನ್ನ ಬೆಳ್ಳಿ ಪರದೆ ಮೇಲೆ ನೋಡದೆ ಒಂದ್ ಸಂತೋಷ ಅನು ನಮಗೆ ಆ ಮೂರ್ ಭಾಷೆಗಳನ್ನ ಮಾಡಿದ ಏನಾದ್ರೂ ಡಬ್ಬಿಂಗ್ ಮಾಡ್ತಾ ಇಲ್ಲ ಆಕ್ಚುಲಿ ಶೂಟಿಂಗ್ ಮಾಡುವಾಗ ಪ್ರತಿ ಸರಿ ಮೂರ್ ಮೂರ್ ಸರಿ ಶಾಟ್ ಮಾಡ್ತಾ ಇದ್ವಿ ತೆಲುಗುಲ್ ಒಂದು ತಮಿಳಲ್ಲಿ ಒಂದು ಕನ್ನಡಲ್ಲಿ ಒಂದು ಸೊ ಇಟ್ ವಾಸ್ ರಿಯಲಿ ಡಿಫಿಕಲ್ಟ್ ತುಂಬಾ ಕಷ್ಟ ಆಯ್ತು ಎಲ್ಲರೂ ಅಂದ್ರೆ ಟೆಕ್ನಿಕಲ್ ಎಲ್ಲಾ ರೀತಿಯಲ್ಲೂ ಇಟ್ ವಾಸ್ ಡಿಫಿಕಲ್ಟ್ ಟು ಡೂ ಇಟ್ ಬಟ್ ಎಷ್ಟೇ ಚಾಲೆಂಜಸ್ ಇದ್ರು ಆ ಯಶಸ್ಸನ್ನ ಪರದೆ ಮೇಲೆ ನೋಡಿದಾಗ ಎಲ್ಲರಿಗೂ ಖುಷಿ ಆಗುತ್ತೆ ಆ ಯಶಸ್ಸು ನಿಮ್ಮೆಲ್ಲರಿಗೂ ಸಿಗ್ಲಿ ಅಂತ ಆಶಿಸ್ತೀವಿ ಒನ್ಸ್ ಅಗೇನ್ ಥ್ಯಾಂಕ್ ಯು ಸೋ ಮಚ್ ಅನು ಥ್ಯಾಂಕ್ ಯು ಪ್ರಜಾ ಮಾರ್ಗ ನ್ಯೂಸ್ ಇದು ಜನಸಾಮಾನ್ಯರ ಧ್ವನಿ ನಮಸ್ಕಾರ ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ಪ್ರಜಾ ಮಾರ್ಗ ನ್ಯೂಸ್ ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ ಫಸ್ಟ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೆ ಫಾಲೋ ಕೂಡ ಮಾಡಬೇಕು